ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ ಎಂಬತ್ತು ದಿನ ಆಗೋಯ್ತು. ಇನ್ನೇನಿದ್ರು ಕೆಲವೇ ದಿನದ ಆಟ ಮಾತ್ರ ಉಳಿದಿರೋದು. ಹೀಗಾಗಿ ಬಿಗ್ ಬಾಸ್ ದಿನೇ ದಿನೇ ಕ್ರೇಜ್ ಹೆಚ್ಚಿಸ್ತಾ ಇದೆ. ಇಷ್ಟು ದಿನ ಬಿಗ್ ಬಾಸ್ ನೋಡದವರು ಸಹ ಬಿಗ್ ಬಾಸ್ ನೋಡೋದಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲೂ ಅಚ್ಚರಿಯ ವಿಷಯ ಅಂದ್ರೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳೇ ಈ ಬಾರಿಯ ಸ್ಪರ್ಧಿಗಳ ಫ್ಯಾನ್ ಆಗಿದ್ದಾರೆ. ಈ ಬಗ್ಗೆ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಇದು ಕನ್ನಡದ ಮಟ್ಟಿಗೆ ತುಂಬಾ ಹೊಸ್ತು. ಯಾಕಂದ್ರೆ ಒಬ್ಬರ ಬಗ್ಗೆ ಇನ್ನೊಬ್ರು ಬೆನ್ತಟ್ಟಿ ಹೇಳೋದು, ಅದರಲ್ಲೂ ತಮ್ಮ ಜೂನಿಯರ್ ಸ್ಪರ್ಧಿಗಳನ್ನ ಸೀನಿಯರ್ ಸ್ಪರ್ಧಿಗಳಾಗಿದ್ದವರು ಹೆಮ್ಮೆಯಿಂದ ಅವರ ಆಟವನ್ನ ಕೊಂಡಾಡೋದಿದೆಯಲ್ಲ, ಅದಕ್ಕಿಂತ ಗ್ರೇಟ್ನೆಸ್ ಯಾವುದೂ ಇಲ್ಲ. ಗಿಲ್ಲಿ ಆಟಕ್ಕೆ ಇಡೀ ಕರುನಾಡೆ ಮನಸೋತಿದೆ. ಗಿಲ್ಲಿ ಆಟವನ್ನ ಮಾಜಿ ಸ್ಪರ್ಧಿ ಸಂಗೀತಾ ಶೃಂಗೇರಿ ಮುಕ್ತ ಕಂಠದಿಂದ ಹಾಡಿ ಹೊಗಳಿದ್ದಾರೆ. ಗಿಲ್ಲಿ ನಟ ಅತ್ಯದ್ಭುತವಾಗಿ ಆಟ ಆಡ್ತಿದ್ದಾರೆ ಅಂತ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಸ್ಟೋರೀಸ್ ಹಾಕೊಂಡಿದ್ರು. ಈಗ ಒಂದು ವಾರಗಳ ಕಾಲ ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಹೋಗಿ ಬಂದಿದ್ದ ಮಂಜು ಕೂಡ ಗಿಲ್ಲಿ ಕ್ರೇಜ್ ಹೇಗಿದೆ ಅನ್ನೋದನ್ನ ಹೇಳಿದ್ದಾರೆ. ಈ ಥರದೊಂದು ಕ್ರೇಜ್ನ ನಾನು ಯಾವತ್ತೂ ನೋಡ್ಲಿಲ್ಲ, ಆ ಮಟ್ಟಿಗೆ ಪಾಪ್ಯುಲಾರಿಟಿ ಸಿಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಗಿಲ್ಲಿಗೆ ದೊಡ್ಡ ಅಭಿಮಾನಿ ಬಳಗವೇ ಸೃಷ್ಟಿಯಾಗಿದೆ ಅಂತ ಮುಕ್ತ ಕಂಠದಿಂದ ಹಾಡಿ ಹೊಗಳಿದ್ದಾರೆ. ಅದರಲ್ಲೂ ಮಂಜು ಟೀಮ್ ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ಗೌತಮಿ ಗಿಲ್ಲಿ ಆಟವನ್ನ ಮೆಚ್ಚಿ ಸ್ಟೋರೀಸ್ ಹಾಕೊಂಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಮಂಜು ಟೀಮ್ ಜಗಳ ಮಾಡ್ತಾ ಇದ್ರೆ ಇತ್ತ ಗೌತಮಿ ಗಿಲ್ಲಿ ನಟನ ಬೆನ್ನಿಗ್ ನಿಂತಿದ್ರು. ಹೀಗೆ ಬಿಗ್ ಬಾಸ್ನ ರೋಚಕತೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಬಿಗ್ ಬಾಸ್ನಿಂದ ಹೊರ ಬಂದಿರೋ ಅಭಿಷೇಕ್ ಸಿಡಿದೆದ್ದಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ನಲ್ಲಿ ಯಾರೂ ಶಾಶ್ವತವಲ್ಲ, ಯಾರು ಯಾವಾಗ ಹೋಗ್ತಾರೋ ಅದನ್ನು ಹೇಳೋದಿಕ್ಕಾಗಲ್ಲ. ಬಿಗ್ ಬಾಸ್ನಲ್ಲಿ ಮೈಂಡ್ ಗೇಮ್ ಆಟ ಆಡ್ಕೊಂಡು ಎಲ್ಲರ ಜೊತೆ ಒಳ್ಳೆಯವನಾಗಬೇಕು ಅಂದ್ಕೊಂಡ್ರೆ ತುಂಬಾ ದಿನ ಉಳಿಯಲ್ಲ. ಅದಕ್ಕೆ ದೊಡ್ಡ ಉದಾಹರಣೆ ಅಭಿಷೇಕ್. ಅಭಿಷೇಕ ಸಿಕ್ಕಾಪಟ್ಟೆ ಲೆಕ್ಕಾಚಾರದ ಆಟ ಆಡ್ತಾ ಇದ್ರು. ಎಲ್ಲಿ ಧ್ವನಿ ಎತ್ತಿದ್ರೆ ಮನೆಯವರ ವಿರೋಧ ಕಟ್ಕೋತೀನೋ, ಎಲ್ಲಿ ಇನ್ನೊಬ್ಬರ ಸ್ನೇಹ ಕಳ್ಕೋತೀನೋ ಅನ್ನೋ ಲೆಕ್ಕಾಚಾರದಲ್ಲೇ ಇದ್ರು. ಅಭಿಷೇಕ್ ಬಿಗ್ ಬಾಸ್ನಲ್ಲಿ ಇದ್ದಿದ್ದು ಒಂದೆರಡು ದಿನ ಅಲ್ಲ, ಬರೋಬ್ಬರಿ ಎಂಬತ್ತು ದಿನ. ನಿಜ ಹೇಳಬೇಕು ಅಂದ್ರೆ ಅಭಿಷೇಕ್ ಇಷ್ಟು ದಿನ ಇದ್ದಿದ್ದೇ ದೊಡ್ಡದು. ಯಾಕಂದ್ರೆ ಅಭಿಷೇಕ್ ಕನ್ನಡ ಧಾರಾವಾಹಿ ಲೋಕದ ಕಲಾವಿದ. ಹೀಗಾಗಿ ಅತ್ಯದ್ಭುತವಾಗಿ ಜನರನ್ನ ರಂಜಿಸೋ ಕೆಲಸ ಮಾಡಬೇಕಿತ್ತು. ಆದ್ರೆ ಎಲ್ಲೂ ಕೂಡ ಅಭಿಷೇಕ್ ಅವರ ಅತ್ಯದ್ಭುತ ಆಟ ಕಾಣಿಸ್ಲೇ ಇಲ್ಲ.
ತಾನು ಸೇವ್ ಆಗಬೇಕು ಅನ್ನೋದರ ಕಡೆ ಗಮನ ಹರಿಸಿದ್ರೆ ವಿನಃ ಜನರಿಗೆ ಎಂಟರ್ಟೈನ್ಮೆಂಟ್ ಮಾಡಬೇಕು, ತಮ್ಮ ಪ್ರತಿಭೆ ಏನು ಅನ್ನೋದನ್ನ ತೋರಿಸ್ಕೊಳ್ಬೇಕು ಅನ್ನೋ ಕೆಲಸ ಮಾಡಲಿಲ್ಲ. ಇದರ ಪರಿಣಾಮವೇ ಅಭಿಷೇಕ್ ಬಿಗ್ ಬಾಸ್ನಿಂದ ಹೊರ ಬಂದಿರೋದು. ಆತ್ಮೀಯರೇ, ಬಿಗ್ ಬಾಸ್ನಿಂದ ಔಟ್ ಆದ ಅಭಿಷೇಕ್ ಒಂದಿಷ್ಟು ವಿಷಯಗಳ ಬಗ್ಗೆ ತಮ್ಮ ಮನದ ಮಾತನ್ನ ಹಂಚ್ಕೊಂಡಿದ್ದಾರೆ. ಅದರಲ್ಲೂ ಕಿಚ್ಚನ ಬಗ್ಗೆ ಒಂದಿಷ್ಟು ಚಂದದ ಮಾತಾಡಿದ್ದಾರೆ. ಅಭಿಷೇಕ್ಗೆ ಕಿಚ್ಚ ಸುದೀಪ್ ಪದೇ ಪದೇ ಎಚ್ಚರಿಕೆ ಕೊಡ್ತಾ ಇದ್ರು. ಅಭಿಷೇಕ್ ವೇಕಪ್ ಆಗಿ ನಿಮ್ಮ ಟ್ಯಾಲೆಂಟ್ ಏನು ಅನ್ನೋದನ್ನ ತೋರಿಸಿ, ಹೀಗೆ ಇದ್ರೆ ತುಂಬಾ ದಿನ ಆಗಲ್ಲ ಅಂತ. ಆದ್ರೆ ಅಭಿಷೇಕ್ ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಹೀಗಾಗಿ ಕಿಚ್ಚನ ಬಗ್ಗೆ ಮಾತನಾಡಿರೋದು. ಸುದೀಪ್ ಸಾರ್ ಹೇಳೋ ಒಂದೊಂದು ಮಾತುಗಳು ಸಹ ಸತ್ಯ. ಬಿಗ್ ಬಾಸ್ ಮನೆಯೊಳಗಿದ್ದಾಗ ನಮಗೆ ಸುದೀಪ್ ಸರ್ ಹೇಳೋ ಮಾತುಗಳು ಹೇಗ್ ತಗೋಬೇಕು ಅನ್ನೋ ಚಿಂತೆ ಇರ್ತಾ ಇತ್ತು. ಈ ವಾರ ನಾನು ಅತ್ಯುತ್ತಮವಾಗಿ ಟಾಸ್ಕ್ ಆಡಿದ್ದೀನಿ ಅಂತ ನನಗನ್ನಿಸ್ತಾ ಇತ್ತು. ಆದ್ರೆ ಜನರಿಗೆ ಅದು ಬೇರೆನೆ ಕಾಣಿಸ್ತಾ ಇತ್ತು. ಜನರಿಗೆ ಅನ್ಸಿದ್ದನ್ನ ಸುದೀಪ್ ಸಾರ್ ಹೇಳ್ತಾ ಇದ್ರು. ಆದ್ರೆ ಅರ್ಥ ಮಾಡ್ಕೊಳ್ಳುವಲ್ಲಿ ನಾನ್ ಎಡವಿದೆ ಅನ್ಸುತ್ತೆ. ಹೀಗಾಗಿಯೇ ಬಿಗ್ ಬಾಸ್ ಮನೆಯಿಂದ ಹೊರ ಬರಬೇಕಾಯ್ತು ಅಂದಿದ್ದಾರೆ. ಇನ್ನು ಬಿಗ್ ಬಾಸ್ ಬಗ್ಗೆಯೂ ಮಾತನಾಡಿರೋ ಅಭಿಷೇಕ್, ಇದೊಂದು ಕಾರ್ಯಕ್ರಮ ನನ್ನ ಪಾಲಿಗೆ ಅತಿ ದೊಡ್ಡ ಕನ್ಸು ಅಂದಿದ್ದಾರೆ. ಒಂದಿಷ್ಟು ವಿಷಯದಲ್ಲಿ ತಪ್ಪು ಮಾಡಿದ್ದು ನಿಜ, ಆದ್ರೆ ಇಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತೀನಿ ಅಂದ್ಕೊಂಡಿರ್ಲಿಲ್ಲ. ಮಾಳು ಸೇರಿದಂತೆ ಹಲವರು ಸೈಲೆಂಟ್ ಇರೋ ಸ್ಪರ್ಧಿಗಳಿದ್ದಾರೆ. ಅದರಲ್ಲೂ ನನಗೆ ಈ ವಾರದ ಕ್ಯಾಪ್ಟನ್ಸಿ ಪಟ್ಟ ಸಿಕ್ಕಿತ್ತು. ಹೀಗಾಗಿ ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋದಿಕ್ಕೆ ಒಂದೊಳ್ಳೆ ವೇದಿಕೆ ಆಗಿತ್ತು. ಅಷ್ಟರಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಬರಬೇಕಾಯಿತು ಅಂದಿದ್ದಾರೆ. ಆತ್ಮೀಯರೇ, ಅಭಿಷೇಕ್ ಔಟ್ ಆಗಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.